ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗೆ ಸ್ವಾಗತ. ನಾನು ಶ್ರೀನಿವಾಸ್. ಆ, ಈ ವೇಷಭೂಷಣ ನೋಡಿ ಮೋಟೋ ವ್ಲಾಗ್ ಅನ್ಕೊಂಡ್ರ? ಖಂಡಿತ ಅಲ್ಲ. ನಾನಿವತ್ತು ಭಾರತ ದೇಶದ ಅತಿ ದೊಡ್ಡ ಸಾಮ್ರಾಜ್ಯದ ಒಂದು ಶಾಸನದ ಬಗ್ಗೆ ನಾವು ಇವತ್ತು ಹೇಳೋಕ್ ಹೊರಟಿದೀನಿ. ಅದು ನಾವ್ ಎಲ್ಲಿದೀವಪ್ಪ ಅಂತಂದ್ರೆ ಒಂದು ರಾಯಲಸೀಮಾದಲ್ಲಿದ್ದೀವಿ. ರಾಯಲಸೀಮಾ ಅಂತಂದ್ರೆ ಇದು ಒಂದು ಕರ್ನೂಲು ಜಿಲ್ಲೆಯಲ್ಲಿ ಬರುವಂತಹ ಒಂದು ಶಾಸನ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಕೊಡ್ತಾ ಹೋಗ್ತೀನಿ, ಬನ್ನಿ ನನ್ನ ಜೊತೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ. ಸ್ನೇಹಿತರೆ, ನಾವು ಫೈನಲ್ ಆಗಿ ಈ ಒಂದು ಜೊನ್ನಗಿರಿ ಗ್ರಾಮನ ತಲುಪಿದೀವಿ. ಜೊನ್ನಗಿರಿ ಅಂದ್ರೆ ಯರ್ರಗುಡಿ ಶಾಸನ ಇರುವಂತಹ ಈ ಜೊನ್ನರಿ ಜೊನ್ನಗಿರಿ ಗ್ರಾಮ. ಇದು ಬಂದು ಕರ್ನೂಲು ಜಿಲ್ಲೆಯ ಆ, ಪತ್ತಿಕೊಂಡ ತಾಲೂಕಿನ ಜೊನ್ನಗಿರಿ ಅನ್ನುವಂಥ ಗ್ರಾಮ ಇದು. ಆ ಇನ್ನೊಂದು ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ಇಲ್ಲಿ ಸ್ಥಳೀಯ ವಿಶೇಷ ನೀವು ನೋಡ್ತಾ ಇರ್ಬೋದು. ಆ ಕಡೆ ಹೊಲಗಳಲ್ಲಿ ಏನ್ ಕಾಣಿಸ್ತಾ ಇದೆ, ಈಗ ಸದ್ಯಕ್ಕೆ ಮಳೆಗಾಲ ಆಗಿರೋದ್ರಿಂದ ಬೆಳೆ ಇದೆ. ಇಲ್ಲಿ ವಜ್ರಗಳು ಸಿಗುತ್ತೆ ಅನ್ನೋದು ಒಂದು ನಂಬಿಕೆ, ಇಲ್ಲಿ ಜನಗಳ ನಂಬಿಕೆ. ಆ ಹಾಗಾಗಿ ಇಲ್ಲಿ ಮಳೆಗಾಲ ಬಂತಂದ್ರೆ ಖಂಡಿತವಾಗಿ ಇಲ್ಲಿ ಬಂದು ಈ ವಜ್ರಗಳನ್ನ ಹುಡುಕುವಂತ ಕೆಲಸವನ್ನ ಸ್ಥಳೀಯ ಜನರು ಮಾಡ್ತಾರೆ. ಇದಕ್ಕೂ ಮತ್ತೆ ಹಾಗೂ ಅಶೋಕನಿಗೂ ಏನಾದ್ರೂ ಸಂಬಂಧ ಇರ್ಬೋದು, ಅದು ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಆದ್ರೆ ಈ ಒಂದು ಜೊನ್ನಗಿರಿ ಶಾಸನ, ಯರ್ರಗುಡಿ ಶಾಸನ ಏನಿದೆ, ಆ, ಇದು ಮೂರನೇ ಮೂರನೇ ಶತಮಾನದ ಒಂದು ಶಾಸನ. ಇದು ಅಶೋಕನ ಶಾಸನ. ಅಂದ್ರೆ ಮೂರನೇ ಸಾಮ್ರಾಜ್ಯದ ಅಶೋಕನ ಆಳ್ವಿಕೆಯಲ್ಲಿ ಬರೆಸಿದಂತ ಶಾಸನ ಶಾಸನ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ನಾನು ಮುಂಚೆನೆ ಹೇಳಿದೀನಿ. ಅಶೋಕ ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದಾಗ ಈ ಕೆಲ ಶಾಸನವನ್ನ ಕೆತ್ತಿಸ್ತಾರೆ. ಅದರಲ್ಲಿ ಯರ್ರಗುಡಿ ಶಾಸನ ಕೂಡ ಒಂದು. ಬನ್ನಿ ತೋರಿಸಿ ನಿಮ್ಗೆ ಯರ್ರಗುಡಿ ಶಾಸನ ಯಾವ ರೀತಿ ಆಗಿದೆ ಅಂತ ಹೇಳಿ. ಸ್ನೇಹಿತರೆ, ಭರತಖಂಡವನ್ನ ನಾನಾ ಚಕ್ರವರ್ತಿಗಳು, ನಾನಾ ರಾಜರುಗಳು ಆಳಿದರೂ ಕೂಡ ಇಂದಿಗೂ ಭಾರತದ ಇತಿಹಾಸ ಆ ಒಂದು ವ್ಯಕ್ತಿಯನ್ನ ಮರೆತಿಲ್ಲ. ಇಡೀ ಜಗತ್ತನ್ನೇ ಗೆಲ್ಲಲು ಹೋದ ಆ ಚಕ್ರವರ್ತಿಗೆ ಆ ಒಂದು ಯುದ್ಧದಿಂದ ಮನಃಪರಿವರ್ತನೆಯಾಗಿ ಕ್ಷತ್ರಿಯನಿಂದ ಸಂತನನ್ನಾಗಿ ಮಾಡುತ್ತೆ, ಹಿಂಸೆಯಿಂದ ಅಹಿಂಸಾ ಮನೋಭಾವಕ್ಕೆ ತರುತ್ತೆ.
ಅಷ್ಟಕ್ಕೂ ಆ ಚಕ್ರವರ್ತಿ ಬೇರೆ ಯಾರೂ ಅಲ್ಲ, ಮೌರ್ಯ ಸಾಮ್ರಾಜ್ಯದ ಸುಪ್ರಸಿದ್ಧ ದೊರೆ Samrat Ashoka. ಹಾಗೆ ಸ್ನೇಹಿತರೆ, ಅಶೋಕನನ್ನ ದೇವನಾಂಪ್ರಿಯ ಎಂದು ಕೂಡ ಕರೆಯುತ್ತಾರೆ. ದೇವನಾಂಪ್ರಿಯ ಅಂದರೆ ದೇವರಿಗೆ ಪ್ರಿಯವಾದವನು, ಹತ್ತಿರವಾದವನು ಎಂದರ್ಥ. Samrat Ashoka ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ತನ್ನ ಅನುಯಾಯಿಗಳನ್ನು ವಿಶ್ವದಾದ್ಯಂತ ಕಳಿಸುತ್ತಾರೆ. ಹಾಗೂ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಅನೇಕ ಶಾಸನಗಳನ್ನು ಅವನ ಸಾಮ್ರಾಜ್ಯದ ಉದ್ದಗಲಕ್ಕೂ ಕೂಡ ಕೆತ್ತಲಾಗುತ್ತೆ. ಹಾಗೆ ಆ ಕೆತ್ತಲಾದ ಶಾಸನಗಳಲ್ಲಿ ಈ ಯರ್ರಗುಡಿ ಶಾಸನ ಅಥವಾ ಈ ಜೊನ್ನಗಿರಿ ಶಾಸನ ಕೂಡ ಒಂದು. ಹಾಗೆ ಸ್ನೇಹಿತರೆ, ಈ ಒಂದು ಶಾಸನಗಳು ಪ್ರಾಕೃತ ಭಾಷೆಯಲ್ಲಿದೆ ಹಾಗೂ ಬ್ರಾಹ್ಮಿ ಲಿಪಿ ಲಿಪಿಗಳಲ್ಲಿದೆ. ಹಾಗೆ ಇವುಗಳನ್ನು ಅಂದಿನ British antique collector James Prince ಎಂಬ ಆ ಒಂದು ಆ್ಯಂಟಿಕ್ ಕಲೆಕ್ಟರ್ ಈ ಒಂದು ಶಾಸನಗಳನ್ನು ಕಂಡುಹಿಡಿತಾರೆ. ಹಾಗೆ ಈ ಶಾಸನಗಳು ಅಲ್ಲಿಯವರೆಗೂ ಕೂಡ ಯಾರಿಗೂ ಓದೋದಕ್ಕೆ ಬರ್ತಿರೋದಿಲ್ಲ. ಹಾಗಾಗಿ ಶಾಸನಗಳನ್ನು ಡಿಕೋಡ್ ಮಾಡಿ ಅದಕ್ಕಾಗಿ ನಾಲ್ಕು ವರ್ಷಗಳನ್ನು ವ್ಯಯಿಸಿ ಈ ಶಾಸನಗಳನ್ನು ಡಿಕೋಡ್ ಮಾಡಿ ಅದರ ಮಾಹಿತಿಯನ್ನು ನೀಡ್ತಾರೆ. ಅಲ್ಲಿಯವರೆಗೂ ಅನಾಥವಾಗಿದ್ದಂಥ ಈ ಶಾಸನಗಳಿಗೆ ಬ್ರಿಟಿಷರು ರಕ್ಷಣೆಯನ್ನು ನೀಡ್ತಾರೆ. ಹಾಗೆ ಸ್ನೇಹಿತರೆ, ಈ ಅಶೋಕನನ್ನು ಶಾಸನಗಳ ಪಿತಾಮಹ ಎಂದು ಕೂಡ ಕರೆಯುತ್ತಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಅಶೋಕನ ಅತಿ ಹೆಚ್ಚು ಶಾಸನಗಳು ನಮ್ಮ ಕರ್ನಾಟಕದಲ್ಲಿ ದೊರಕಿರೋದು. ಅದಕ್ಕೊಂದು ಕಾರಣ ಕೂಡ ಇದೆ ಸ್ನೇಹಿತರೆ. ಏಕೆಂದರೆ ಇಲ್ಲಿರುವಂಥ ಸಂಪನ್ಮೂಲಗಳು ನೀವು ನೋಡಬಹುದು. ಬಳ್ಳಾರಿ ಸುತ್ತಮುತ್ತ ಅಂದರೆ ಮಸ್ಕಿ ಶಾಸನ ಆಗಿರ್ಬೋದು, ಉಡೆಗೋಳಂ ಶಾಸನ ಆಗಿರ್ಬೋದು, ಬ್ರಹ್ಮಗಿರಿ ಶಾಸನ ಆಗಿರ್ಬೋದು, ಹಾಗೆ ಯರ್ರಗುಡಿ ಶಾಸನ, ಬಳ್ಳಾರಿಯಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಯರ್ರಗುಡಿ ಶಾಸನಗಳು ಯಾಕೆ ಇಲ್ಲೇ ಈ ಒಂದು ಶಾಸನ ಕೆತ್ತಲಾಗಿದೆ ಅಂತಂದರೆ ಇಲ್ಲಿರುವಂಥ ಸಂಪನ್ಮೂಲಗಳು ಅಂದರೆ ಖನಿಜ ಸಂಪನ್ಮೂಲಗಳಾಗಿರ್ಬೋದು, ಹಾಗೆ ಜಿಂಕ್ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ದೊರೆಯುವಂಥ ಜಿಂಕ್ ಆ ಒಂದು ಸಂಪನ್ಮೂಲ ಆಗಿರ್ಬೋದು, ಎಲ್ಲ ಸಂಪನ್ಮೂಲಗಳ ಬಗ್ಗೆ ಅಶೋಕನಿಗೆ, ಸಾಮ್ರಾಟ್ ಅಶೋಕನಿಗೆ ಮಾಹಿತಿ ಇತ್ತು. ಹಾಗಾಗಿ ಆ ಒಂದು ರಾಜ್ಯವನ್ನು ನಡೆಸಲು ಬೇಕಾದಂಥ ಎಲ್ಲ ಸಂಪನ್ಮೂಲಗಳು ಇಲ್ಲೇ ದೊರೆತಿರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಶಾಸನಗಳನ್ನು ಕೆತ್ತಿಸಲಾಗಿದೆ. ಹಾಗೆ ಸ್ನೇಹಿತರೆ, ಅಶೋಕನ ಬಗ್ಗೆ ಅಂದಿನ ಅಂದರೆ ಮೂರನೇ ಶತಮಾನದಲ್ಲೇ ದಾಖಲೆಗಳು ಮತ್ತು ಸಾಕ್ಷ್ಯಗಳು ಇದ್ದರೂ ಕೂಡ ಹನ್ನೆರಡನೇ ಶತಮಾನದಲ್ಲಿ ಆದಂತಹ ಮೊಘಲರ ದಾಳಿಯಿಂದ ಆ ಎಲ್ಲ ಸಾಕ್ಷ್ಯಗಳು ನಾಶವಾಗಿವೆ. ಹಾಗೆ ನೀವು ನೋಡ್ತಾ ಇರ್ಬೋದು ಅಶೋಕನ ಶಾಸನ. ಹಾಗೆ ಈ ಸ್ಥಳದಲ್ಲಿ ಸುಮಾರು ನಾಲ್ಕು ಶಾಸನಗಳಿದೆ. ಅಂದರೆ ಬೇರೆ ಬೇರೆ ಬಂಡೆಗಳ ಮೇಲೆ ಆ ಶಾಸನಗಳನ್ನು ಕೆತ್ತಲಾಗಿದೆ.
ಹಾಗೆ ಇನ್ನೊಂದು ವಿಶೇಷತೆ, ಈ ಒಂದು ಸ್ಥಳದ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಅಶೋಕನ ನಮ್ಮ ದೇಶದಲ್ಲಿರುವಂಥ ಅಶೋಕನ ಬೇರೆ ಬೇರೆ ಶಾಸನಗಳನ್ನು ಅದರ ಮಾಹಿತಿಯ ಫಲಕವನ್ನು ಕೂಡ ಈ ಒಂದು ಸ್ಥಳದಲ್ಲಿ ಹಾಕಲಾಗಿದೆ. ಅದನ್ನು ಕೂಡ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಆ ಮಾಹಿತಿಯ ಫಲಕವನ್ನು ಕೂಡ ಈ ಒಂದು ಸ್ಥಳದಲ್ಲಿದೆ ನೋಡಿ. ಇದೆಲ್ಲ ಅಶೋಕನ ಇತರ ಶಾಸನಗಳ ಮಾಹಿತಿ. ಮೊದಲನೇದಾಗಿ ಬ್ರಹ್ಮಗಿರಿ ಶಾಸನ ಇದೆ, ಹಾಗೆ ಸನ್ನತಿ ಶಾಸನ ಇರ್ಬೋದು, ಹಾಗೆ ಅನೇಕ ಶಾಸನಗಳು. ಈ ಒಂದು ಶಾಸನಗಳ ಮಾಹಿತಿಯನ್ನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಈ ಒಂದು ಸ್ಥಳದಲ್ಲಿ ಹಾಕಿದ್ದಾರೆ. ಹಾಗೆ ಈ ಒಂದು ಸ್ಥಳವನ್ನು ಭಾರತೀಯ ಪುರಾತತ್ವ ಇಲಾಖೆಯವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಧನ್ಯವಾದ ಅಂತ ತಿಳಿಸ್ಬೇಕು. ಇದು ಸ್ನೇಹಿತರೆ ಇವತ್ತಿನ ವಿಶೇಷ ಸಾಮ್ರಾಟ್ ಅಶೋಕನ ಬಗ್ಗೆ ನೋಡಿದ್ರಲ್ಲ. ಎಲ್ಲರಿಗೂ ಧನ್ಯವಾದಗಳು.